ನಮಸ್ಕಾರ ರೀಪ ಎಲ್ಲರಿಗೂ. No1 news kannada ಜವಾರಿ ಕಾಕ ಅಂತ ಯೂಟ್ಯೂಬ್ದಾಗ ಮೊದಲು ಬಟನ್ ಹೊಡಿರಿ. ಯಾಕಂದ್ರೆ ಲೋಕಸಭಾ ಚುನಾವಣೆಯ ಬಹಳ ರಣಕಹಳೆ, ಕದನ, ಯುದ್ಧ, ವಿಚಿತ್ರ ಚಿತ್ರ ದೃಶ್ಯದ ಮುಖಾಂತರ ಸುದ್ದಿ ಹೇಳಾಕ ಹೊಂಟೇನಿ. ನೀವು ಯಾವಾಗಲೂ No1 News kannada follow ಮಾಡ್ಕೊತ ಹೋಗ್ರಿ. ಫೇಸ್ಬುಕ್ನಾಗ, ಯೂಟ್ಯೂಬ್ದಾಗ ಬಟನ್ ಹೊಡೀರಿ, ನಿಮ್ಗೆ ನೋಟಿಫಿಕೇಶನ್ ಡೈರೆಕ್ಟ್ ಬರ್ತೈತಿ. ಈಗೇನು ಸುದ್ದಿ ಹೇಳಾಕ ಬಂದ ನೋಡ್ರಿ. ಬೆಳಗಾವಿ ಲೋಕಸಭಾ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಧೂಳು ಎಬ್ಬಿಸ್ಯಾರ. ಅದೆಂಗ ಧೂಳು ಎಬ್ಬಿಸ್ಯಾರ ಅಂತಿರ್ಬೇಕು ಕಾಕ, ನೀವು ನನ್ನ ಕೇಳ್ತಿರ್ಬೇಕು ಅದೆಂಥ ಸುದ್ದಿ ಅಂಥೇಳಿ. ಆದ್ರೆ ಜಗದೀಶ ಶೆಟ್ಟರ್ ಭಾರತೀಯ ಜನತಾ ಪಕ್ಷದ ಟಿಕೆಟ್ ತೆಗ್ತ ತಕ್ಷಣ ಎಲ್ಲ ಹಿರಿಯ ಧುರೀಣರ ಮನೆ ಮನೆಗೆ ಹೋಗಿ ಭೇಟಿಯಾದರು. ಇಲ್ಲಿ ಒಂದು ಭಾಳ ಭಾಳ ಒಳ್ಳೆ ಕೆಲಸ ಮಾಡಿದ್ರು ಜಗದೀಶ್ ಶೆಟ್ಟರ್. ಏನಂತ ಕೇಳ್ಕೊರಿ, ಕಾಂಗ್ರೆಸ್ದಿಂದ ಯಾರು ಅನ್ಯಾಯ ಆಗಿದ್ರು, ಕಾಂಗ್ರೆಸ್ದಿಂದ ಯಾರಿಗೆ ಮಲತಾಯಿ ಧೋರಣೆ ಆಗಿತ್ತು, ಕಾಂಗ್ರೆಸ್ನಿಂದ ಯಾರು ಕಾಂಗ್ರೆಸ್ಸಿನವರು ಬೆನ್ನಿಗೆ ಚೂರಿ ಹಾಕಿದ್ರು, ಅಂಥ ಮನಸ್ಕ ಮನೆಗಳಿಗೆ ಹೋಗಿ ಆ ಸಮಾನ ಮನಸ್ಕರ ಜನರನ್ನು ಒಂದುಗೂಡಿಸಿ ಇವತ್ತು ಬಿಗ್ ಟಾನಿಕ್ ತೆಗೆದುಕೊಂಡು ನಾಮಪತ್ರ ಸಲ್ಲಿಸುವಾಗ ನೋಡಿದಿರಿ ಜಾತ್ರೆ. ಜಗದೀಶ್ ಶೆಟ್ಟರ್ ಇವತ್ತು ನಾಮಪತ್ರ ಸಲ್ಲಿಸಿದ ಜನಸಾಗರ ನೋಡಿದರ. ಅದು ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮ ಅಲ್ಲ, ವಿಜಯೋತ್ಸವದ ಕಾರ್ಯಕ್ರಮ ಅಂತಾರ ಭಾರತೀಯ ಜನತಾ ಪಕ್ಷದ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ BS Yediyurappa. ಯಾರನ್ನೂ ಸಹಿತ ಬಿಡಲಿಲ್ಲ, ಯಾವುದೇ ರೀತಿಯ ತಾರತಮ್ಯ ಮಾಡಲಿಲ್ಲ. ರಾಮದುರ್ಗ ಹಿಡಿದು, ಬೈಲಹೊಂಗಲ ಹಿಡಿದು, ಸವದತ್ತಿ ಹಿಡಿದು, ಅರಬಾವಿ, ಗೋಕಾಕ್, ಬೆಳಗಾವಿ ನಗರ್ ಗ್ರಾಮೀಣ್ ಪ್ರಮುಖ ಸ್ಥಳಗಳಲ್ಲಿ ಶಾಸಕ, ಮಾಜಿ ಶಾಸಕ, ಬ್ಲಾಕ್ ಅಧ್ಯಕ್ಷ, ಹಿರಿಯ ಕಾರ್ಯಕರ್ತ, ಮೋರ್ಚಾ ಅಧ್ಯಕ್ಷ ಅವರ ಪ್ರಕೋಷ್ಠದ ಕಾರ್ಯದರ್ಶಿಗಳನ್ನು ಒಗ್ಗೂಡಿಸಿ ಇವತ್ತು ಒಂದೇ ವೇದಿಕೆಗೆ ತೆಗೆದುಕೊಂಡು ಭವ್ಯವಾದ ಒಂದು ರಥಯಾತ್ರೆ ಟೈಪ್ ಇವತ್ತು ಮೆರವಣಿಗೆಯ ಮುಖಾಂತರ ನಾಮಪತ್ರ ಸಲ್ಲಿಸ್ತಾರಂದ್ರೆ ಜನ ನೋಡಿದಿರಿ. ಜನ ಜನಸಾಗರಗತೆ ಎಲ್ಲಿ ನೋಡಿದಲ್ಲಿ ಕೇಸರಿ, ಎಲ್ಲಿ ನೋಡಿದಲ್ಲಿ ಪಟಕ, ಎಲ್ಲಿ ನೋಡಿದಲ್ಲಿ ಭಗವಾ ಧ್ವಜಗಳು. ಆ ಭಗವಾ ಧ್ವಜಗಳು ಎಲ್ಲರ ಕೈಯಲ್ಲಿ ಇರುವಾಗ ಯುವಕರು ಸಹಿತ ಭಗವಾ ಧ್ವಜ ತೆಗೆದುಕೊಂಡು ಮಹಿಳಾ ಮಣಿಗಳು ನೃತ್ಯದಿಂದ, ಡೊಳ್ಳುವಾದದಿಂದ, ವಾದ್ಯ ಮೇಳಗಳೊಂದಿಗೆ ಎಷ್ಟೊಂದು ಸೊಗಸಾಗಿ ಶಾಂತ ರೀತಿಯಿಂದ ಸಾವಿರಾರು ಜನಸಂಖ್ಯೆಯಲ್ಲಿ ಸಾಗರೋಪಾದಿಯಲ್ಲಿ ಇವತ್ತು ಜಗದೀಶ ಶೆಟ್ಟರ ನಾಮಪತ್ರ ಸಲ್ಸಾಕ ಹೊಂಟಾರಂದ್ರೆ ಅದರ ಶ್ರೇಯಸ್ ಯಾರಿಗೆ ಸಲ್ಲಬೇಕು? ಅಲ್ಲಿ ಕಾರ್ಯಕರ್ತರು ಕೂಗಾಕತ್ತಿದ್ರಿ. ಯಾವ್ಯಾವ ಕಾರ್ಯಕರ್ತರು ಕೂಗಾಕತ್ತೀರ ಅನ್ನೋದು ನೋಡಿದರೆ ನಾ ಕಂಪ್ಲೀಟ್ ನೇರ ದೃಶ್ಯ ತೋರಿಸಿದ್ನಿ. ಆ ನೇರ ದೃಶ್ಯದಲ್ಲಿ ಇದೇ ಭಾರತೀಯ ಜನತಾ ಪಕ್ಷದ ಯಾರ್ಯಾರು ಕಾರ್ಯಕರ್ತರು ಬಂದಿದ್ರು, ಎಲ್ಲಿಂದ ಬಂದಿದ್ರು, ಎಲ್ಲಿಂದ ಮಹಾಪೂರದಿಂದ ಬಂದಿದ್ರು ಅನ್ನೋದು ವಿಶೇಷ ವರದಿ ಇವತ್ತು ನಾನು ಕಂಪ್ಲೀಟ್ 2 ತಾಸು ಲೈವ್ ಮಾಡಿದ್ದೀನಿ.
ಆ ನೇರ ಪ್ರಸಾರದಲ್ಲಿ ಅರಬಾವಿ ಶಾಸಕ ಬಾಲಚಂದ್ರ ಜಾರಕಿಹೊಳಿಗೆ ಜೈ, ಗೋಕಾಕ್ ಶಾಸಕ ರಮೇಶ ಜಾರಕಿಹೊಳಿಗೆ ಜೈ, ಸೌದತ್ತಿದಿಂದ ಪಂಚನಗೌಡ ದ್ಯಾಮನಗೌಡರಿಗೆ ಜೈ, ವಿರೂಪಾಕ್ಷಿ ಮಾಮನಿಗೆ ಜೈ, ರತ್ನ ಮಾಮನಿಗೆ ಜೈ, ಸೌರಭ್ ಚೋಪ್ರಾಬ್ಗೆ ಜೈ, ಬೈಲಹೊಂಗಲದಿಂದ ವಿಶ್ವನಾಥ ಪಾಟೀಲ್ಗೆ ಜೈ, ಜಗದೀಶ ಮೆಟಗೋಡ ಮಠ ಜೈ, ಮಹಾದೇವಪ್ಪ ಯಾದವಾಡ ಜೈ, ಚಿಕ್ಕರೇವಣ್ಣ ಜೈ. ಉಳಿದ್ರ ಯಾರ್ರಿ? ಗ್ರಾಮೀಣ ಭಾಗದಿಂದ ಅನೇಕ ಘಟಾನುಘಟಿ ಹಳೆಯ ತಲೆಮಾರಿನ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಎಷ್ಟು ಇಳಿ ವಯಸ್ಸಿನಲ್ಲಿಯೂ ಯುವಕರಂತೆ ಕುಣಿದಾಡ್ಕೋತ ಇವತ್ತು ಕೊರಳಲ್ಲಿ ಭಾರತೀಯ ಜನತಾ ಪಕ್ಷದ ಶಲ್ಯ ಹಾಕೊಂಡಾರ ಮತ್ತು ಪಟಕ ಹೆಣ್ಮಕ್ಕಳ ಸುತ್ತಕೊಂಡಾರ. ಪ್ರತಿಯೊಬ್ಬರು ಕೈಯಲ್ಲಿ ಹಿಂದೂ ಸಂಸ್ಕೃತಿಯ ಭಗವಾ ಧ್ವಜವನ್ನು ಹಿಡಿದು ಸಾವಿರಾರು ಜನಸಾಗರದ ಮಧ್ಯೆ ಇವತ್ತು ಘಟಾನುಘಟಿಗಳು ಇವತ್ತು ನಾಮಪತ್ರ ಸಲ್ಲಿಸಿದ್ ನೋಡಿದ್ರೆ ಸ್ವತಃ BS Yediyurappa ಹೇಳ್ತಾರ, ನಾನು ನಾಮಪತ್ರ ಸಲ್ಲಿಸಾಕ ಎಲ್ಲ ಕಡೆ ಹೋದ್ನಿ, ಆದ್ರೆ ಜಗದೀಶ ಶೆಟ್ಟರಷ್ಟು ಮಂದಿ ಎಲ್ಲಿ ಕೂಡಿಲ್ಲ. ಇಷ್ಟೊಂದು ಮಂದಿನ ಕೂಡಿಸಿದಿರಂದ್ರೆ ಬೆಳಗಾವಿ ಲೋಕಸಭಾ ಇನ್ನು ಜಗದೀಶ ಶೆಟ್ಟರ ಖಾತೆ ಓಪನ್ ಮಾಡ್ತಾರೆ ಅಂಬಲ್ಲ ಅಂತೇಳಿ ಜನ ಮಾತಾಡಕತ್ತಿದ್ರು. ಆದರೆ ಅದಕ್ಕೆ ಏಟಿಗೆ ಎದುರೇಟು ಕೊಡುವ ಸಲುವಾಗಿ ಇಲ್ಲಿ ಇನ್ನು ಮುಂದೆ ಕಾಂಗ್ರೆಸ್ ಯಾವ ರಣತಂತ್ರ ಹೆಣಿತೈತಿ ಕಾಕೋತುಕೊಂಡಬೇಕು. ಆದರೆ ಜಗದೀಶ್ ಶೆಟ್ಟರ್ ಅವರು ಇವತ್ತು ಸಾಗರೋಪಾದಿಯ ಜನ, ಹರ್ಷ ಉಲ್ಲಾಸ ಉತ್ಸಾಹದ ಯುವಕರು, ಪ್ರತಿಯೊಂದು ಗ್ರಾಮ ಮಟ್ಟದಿಂದ ಸಾವಿರಾರು ಜನರು ಇವತ್ತು ಬೆಳಗಾವಿ ನಗರಕ್ಕೆ ಬಂದಿದ್ದರು. ಬೆಳಗಾವಿ ನಗರ ಎಲ್ಲಿ ನೋಡಿದಲ್ಲಿ ಕೇಸರೀಕರಣ, ಕೇಸರಿಮಯ ಆಗಿತ್ತು. ಎಷ್ಟೊಂದು ಉಲ್ಲಾಸ, ಎಷ್ಟೊಂದು ಉತ್ಸಾಹ, ಎಷ್ಟು ಡೊಳ್ಳು ಕುಣಿತ, ಬಾಜಾ ಭಜಂತ್ರಿ, ಪ್ರತಿಯೊಂದು ವಾದ್ಯ ಮೇಳಗಳೊಂದಿಗೆ ಇವತ್ತು ಅಲ್ಲಿ ಬಂದು ಮಾಲಾರ್ಪಣೆಯನ್ನು ಮಾಡಿ ರಾಣಿ ಚೆನ್ನಮ್ಮ ಪುತ್ಥಳಿಗೆ ಮಾಲಾರ್ಪಣೆ ಗೌರವಾರ್ಪಣೆ ಮಾಡಿ ನೇರವಾಗಿ ಜಿಲ್ಲಾಧಿಕಾರಿ ಚುನಾವಣಾಧಿಕಾರಿ ಕಚೇರಿಗೆ ಹೋಗಿ ನಾಮಪತ್ರ ಸಲ್ಲಿಸ್ತಾರ. ಜಗದೀಶ್ ಶೆಟ್ಟರ್ಗೆ ಒಂದು ಬಿಗ್ ಟಾನಿಕ್ ಇದು. ಸುರೇಶ್ ಅಂಗಡಿಯವರ ಕನಸನ್ನು ನನಸು ಮಾಡುವ ಸಲುವಾಗಿ ನಾನು ಈ ಚುನಾವಣೆಯನ್ನು ಗೆಲ್ಲಲೇಬೇಕು, ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬರ್ತೈತಿ, ಆ ಸರ್ಕಾರದಲ್ಲಿ ಉನ್ನತ ಸ್ಥಾನ ತೆಗೆದುಕೊಂಡು ಬರ್ತೀನಿ. ಯಾರು ಹೇಳ್ತಾರ್ರಿ? ಕಾರ್ಯಕರ್ತರು ಹೇಳ್ತಾರ. ಭಾಳ ಕೂಲಂಕುಷವಾಗಿ ಕೇಳ್ರಿ ಸುದ್ದಿ ಅದನ್ನು. ಕಾರ್ಯಕರ್ತರು ಏನು ಹೇಳ್ತಾರ? ಇದೇ ಜಗದೀಶ ಶೆಟ್ಟರ್ ರೈಲು ಮಂತ್ರಿಯಾಗಿ ಬೆಳಗಾವಿಗೆ ಬರಬೇಕು, ದಿವಂಗತ ಸುರೇಶ ಅಂಗಡಿಯವರ ಕನಸು ನನಸಾಗಬೇಕು, ಇನ್ನು ನೆನೆಗುದಿಗೆ ಬಿದ್ದಂಥ ಅನೇಕ ಯೋಜನೆಗಳನ್ನು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತಂದು ಕಾರ್ಯರೂಪಕ್ಕೆ ತರಬೇಕು. ಅದರಲ್ಲಿ ಮೊಟ್ಟ ಮೊದಲೆಯದು ಮಹದಾಯಿ ಕಳಸಾ ಬಂಡೂರಿ ಯೋಜನೆ. ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಸಲುವಾಗಿ ಇದೇ ಸೌದತ್ತಿಯ ಗೌಡ ಮನೆತನದ ಪಂಚನಗೌಡ ಸಾವಿರಾರು ಜನರನ್ನು ದೆಹಲಿಗೆ ಕರ್ಕೊಂಡು ಹೋಗಿ ಅಲ್ಲಿ ಸತ್ಯಾಗ್ರಹ ಮಾಡಿ ಅಲ್ಲಿ ಸರ್ಕಾರದ ಮೇಲೆ ಒತ್ತಡ ತಂದರೂ ಸಹಿತ ಆ ಯೋಜನೆ ಆಗಲಿಲ್ಲ. ಪಾದಯಾತ್ರೆ ಮಾಡಿದರು, ಏನೇನೋ ಎಷ್ಟೋ ಸತ್ಯಾಗ್ರಹಗಳನ್ನು ಮಾಡಿದರೂ ಸಹಿತ ಆ ಯೋಜನೆ ಮಾಡುವ ಸಲುವಾಗಿ ಈಗ ಗಟ್ಟಿಮುಟ್ಟಾಗಿ ತಯಾರು ಮಾಡಿ ನಿಂತಾರ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ, ವಿಧಾನಸಭಾ ಅಧ್ಯಕ್ಷ, ಕರ್ನಾಟಕ ರಾಜ್ಯ BJPಯ ಅಧ್ಯಕ್ಷ, ವಿರೋಧ ಪಕ್ಷದ ನಾಯಕ, ಕಂದಾಯ ಸಚಿವ, ಬೃಹತ್ ಕೈಗಾರಿಕಾ ಮಂತ್ರಿ. ಮತ್ತೇನು ಬೇಕ್ರಿ ಅನುಭವಿಕ ರಾಜಕಾರಣಿಗೆ? ಇಷ್ಟೆಲ್ಲ ಅನುಭವ ಇದ್ದಂಥ ಜಗದೀಶ ಶೆಟ್ಟರ್ ಇನ್ನು ನೇರವಾಗಿ ಲೋಕಸಭಾ ಪ್ರವೇಶ ಮಾಡುವ ಸಲುವಾಗಿ ತನ್ನ ಹಾದಿ ಸುಗಮ ಮಾಡಿಕೊಂಡಾರ. ಬೆಚ್ಚಿ ಬಿದ್ದು ಹೋತಿವತ್ತ ಇನ್ನಿತರ ಪಕ್ಷದವರು. ಆ ಸಾಗರೋಪಾದಿಯಲ್ಲಿ ಜನ ಬಂದದ್ದು ನೋಡಿದ್ರೆ ಇವತ್ತು ಜಗದೀಶ ಶೆಟ್ಟರು ಇದು ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮ ಅಲ್ಲ, ವಿಜಯೋತ್ಸವದ ಕಾರ್ಯಕ್ರಮ ಅಂತಾರ ಅಲ್ಲಿಯ ಮಹಾಜನತೆ. ಬೆಳಗಾವಿ ನಗರದಿಂದ ಅನಿಲ ಬೆನಕೆ, ಇದೇ ಬೆಳಗಾವಿಯ ದಕ್ಷಿಣದ ಶಾಸಕ ಅಭಯ ಪಾಟೀಲ್, ಸಂಜಯ್ ಪಾಟೀಲ್ ಮಾಜಿ ಶಾಸಕ, ಅನೇಕ ಘಟಾನುಘಟಿಗಳು, ಹಿರಿಯ ಧುರೀಣರು, ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಕರ್ತರು, ಕಾರ್ಯದರ್ಶಿಗಳು, ಪ್ರಕೋಷ್ಠದ ಮಹಿಳಾ ಮೋರ್ಚಾ ಅಧ್ಯಕ್ಷರು, ಮಹಿಳಾ BJP ಅಧ್ಯಕ್ಷರು. ಒಂದು ವಿಶೇಷ ನೋಡ್ಬೇಕಾಗಿತ್ತು ಜಗದೀಶ್ ಶೆಟ್ಟರ್ ಅವರ ಕಾರ್ಯಕ್ರಮದಲ್ಲಿ. ಅವರು ಯಾವುದೇ ಜಾತಿ ಧರ್ಮಕ್ಕೆ ಅಂಟಿಕೊಂಡಲ್ಲದ ಒಂದು ಸಂದೇಶ ಹೋಯ್ತು ಇವತ್ತು. ಇದೇ ಜಗದೀಶ ಶೆಟ್ಟರರ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಮುಸಲ್ಮಾನರು ಬಂದಿದ್ರು. ಎಷ್ಟೊಂದು ವಿಚಿತ್ರ ಅಲ್ರಿ. ಮುಸಲ್ಮಾನರು ಭಾರತೀಯ ಜನತಾ ಪಕ್ಷಕ್ಕೆ ನಾಮಪತ್ರ ಸಲ್ಲಿಸೋ ಸಲುವಾಗಿ ಬರ್ತಾರ ಅಂದ್ರೆ ಜಗದೀಶ ಶೆಟ್ಟರ ಅಜಾತ ಶತ್ರು ಅನ್ನೋದು ಸಂದೇಶ ಹೋಗ್ತೈತಿ. ಅಲ್ಲಿಯೇ ಇದ್ದಂಥ ಇದೇ ಮಂಗಳ ಅಂಗಡಿ ಮತ್ತು ಶ್ರದ್ಧಾ ಶೆಟ್ಟರ್ ಮತ್ತು ಸಂಕಲ್ಪ, ಜಗದೀಶ ಶೆಟ್ಟರರ ಸುಪುತ್ರ ಸಂಕಲ್ಪ ಪ್ರತಿ ಗ್ರಾಮ ಮಟ್ಟದ ವಿದ್ಯಾವಂತ ಯುವಕರ ಜೊತೆ ನೇರ ನೇರ ಸಂವಾದ ಮಾಡ್ತಾನ. ಪ್ರತಿಯೊಂದು ಕಾಲೇಜುಗಳಿಗೆ ಹೋಗಿ ಕ್ಯಾಂಪಸ್ಗಳನ್ನು ಮಾಡಿ ಭದ್ರಕೋಟೆ ಭಾರತೀಯ ಜನತಾ ಪಕ್ಷಕ್ಕೆ 2 ತಿಂಗಳ ಮೊದಲು ತಯಾರು ಮಾಡ್ಯಾನ. ಅದರ ಬೆನ್ನ ಬೆನ್ನ ಸೊಸಿ ಹೋಗ್ತಾಳ ಶ್ರದ್ಧಾ ಶೆಟ್ಟರ್. ಎಷ್ಟು ನಯವಿನಯದಿಂದ ಮಾತಾಡಿ ಮತಗಳ ಕ್ರೋಢೀಕರಣ ಮಾಡಿದಾರ ಗೊತ್ತೈತೇನ್ರಿ? ಯಾವುದೇ ಆರ್ಭಟ ಇಲ್ಲ, ಯಾವುದೇ ಧಮಕಿ ಇಲ್ಲ, ಯಾವುದೇ ತೋಳಬಲ ಇಲ್ಲ, ಯಾವುದೇ ಹಣಬಲ ಇಲ್ಲ, ಯಾವುದೇ ಜಂಜಾಟ ಇಲ್ಲ. ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ಎಲ್ಲರ ಮನೆ ಮನೆಗೆ ಹೋಗಿ, ಪ್ರತಿ ಹಳೆಯ ಕಾಂಗ್ರೆಸ್ಸಿಗ ಧುರೀಣರ ಮನೆಗಳಿಗೆ ಹೋಗಿ ಮೂಲೆ ಗುಂಪು ಅವರನ್ನು ಮಾಡಿದ್ರು. ಕೆಲವರು ಅವರಿಗೆ ಟಿಕೆಟ್ ವಂಚಿತರಾಗಿದ್ದರು, ಉದ್ಯೋಗ ಸ್ಥಾನಗಳು ಸಿಕ್ಕಿರ್ಲಿಲ್ಲ, ಯಾವ್ಯಾವ ಸ್ಥಾನಮಾನಗಳು ಸಿಕ್ಕಿರ್ಕಿಲ್ಲ. ಆ ಶೆಟ್ಟನ್ನು ಈಗ ಜಗದೀಶ್ ಶೆಟ್ಟರ್ ಅವರಿಗೆ ಓಟ್ ಹಾಕುವ ಮುಖಾಂತರ ಕಾಂಗ್ರೆಸ್ಸಿಗೆ ನಾವು ಬುದ್ಧಿ ಕಲಿಸ್ತೀವಿ ಅಂತಾರ ಅಲ್ಲಿಯ ಮಹಾಜನತೆ. ಇದೊಂದು ಇವತ್ತು ಸಂದೇಶ ಯಾಕಂದ್ರೆ ಭಾರತೀಯ ಜನತಾ ಪಕ್ಷ ಮೂರನೇ ಸಾರಿ ಈಗ ಪ್ರಧಾನಮಂತ್ರಿ ಮೋದಿ ಆಗಬೇಕನ್ನುವ ಕನಸನ್ನ ನನಸ ಮಾಡುವ ಸಲುವಾಗಿ ಮೋದಿಗೆ ನೋಡಿ ಓಟ್ ಹಾಕರಿ ಅನ್ನಾಕತ್ತಾರ ಕಾರ್ಯಕರ್ತರು. ಹಂಗಾದ್ರೆ ಇಲ್ಲಿ ಜಗದೀಶ ಶೆಟ್ಟರು ಯಾವ ಲೆಕ್ಕರಿ? ಜಗದೀಶ ಶೆಟ್ಟರ್ ಕೈ ಮುಗಿದು ಹೋಗೋದು ಅಷ್ಟೇ ರೀ, ಓಟ್ ಆಗೋದು ಮೋದಿಗೆ. ಇಲ್ಲಿ ಪ್ರಚಾರರಹಿತ ಕಾರ್ಯಕ್ರಮ ಕಾರ್ಯಕರ್ತರು ಮಾಡಕತ್ತಾರ. ದೇಶ ಸಂರಕ್ಷಣೆ, ಪ್ರಜಾಪ್ರಭುತ್ವದ ಉಳಿಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಸಂವಿಧಾನದ ರಕ್ಷಣೆ, ಯುವಕರು, ಉದ್ಯೋಗದಾತರು, ರೈತರು, ಮಹಿಳೆಯರು, ನಾಲ್ಕು ನಮ್ಮ ಜಾತಿ ಅದಾವಂತಾರ್ರಿ ಭಾರತೀಯ ಜನತಾ ಪಕ್ಷದವ್ರ. ಈಗ ಬೆಂಕಿಯ ಮಾತುಗಳನ್ನು ಆಡುವುದಿಲ್ಲ, ಇನ್ನು ಯಾವ ಜಾತಿ ಜಾತಿ ಮಧ್ಯಗಳಲ್ಲಿ ಕಲಹಗಳನ್ನು ಮಾಡುವುದಿಲ್ಲ, ಇನ್ನಿತರ ಜಾತಿ ಧರ್ಮದವರನ್ನು ಗೌರವಿಸುವುದು, ಇನ್ನಿತರ ಜಾತಿ ಧರ್ಮದವರ ಜೊತೆ ಸಮನ್ವಯದಿಂದ ಹಬ್ಬ ಹರಿದಿನಗಳನ್ನ ಆಚರಿಸುವುದು, ಇದು ಒಂದು ಅಜೆಂಡಾ ಶುರುವಾಗೈತ್ರಿ. ಇದರಿಂದ ಯಾವುದೇ ಒಂದೇ ಜಾತಿಗೆ ಅಂಟ್ಕೊಂಡು ಮತ ಕೇಳಲಿಕ್ಕೆ ಹೋಗಲಾರದಂಥ ಪರಿಸ್ಥಿತಿ ಇವತ್ತು. ಸರ್ವ ಜಾತಿಯವರು ನಮ್ಮವರು ಅಂಥೇಳಿ ಭಾರತೀಯ ಜನತಾ ಪಕ್ಷದವರು ಏನು ಟುಮ್ಕಿ ಹೊಡ್ಕೋತ ಹೊಂಟಾರ, ಅದು ಏನಾದರೂ ಪ್ಲಸ್ ಆಕೈತೇನ್ರಿ? ಪ್ರಜ್ಞಾವಂತ ಮತದಾರರಿಗೆ ಪ್ರಶ್ನೆ ಕೇಳಾಕತ್ತೀನಿ ನಾನು. ನಾನು ಇವತ್ತು 2 ಗಂಟೆ ನೇರ ದೃಶ್ಯಗಳನ್ನ ತೋರಿಸಿದ್ನಿ. ಯಾಕಂದ್ರೆ ಬೆಳಗಾವಿಯ ರಾಜಕಾರಣ ಇವತ್ತು ನಮಗೆ ವಿದೇಶದವರು ಫೋನ್ ಮಾಡಿ ಹೇಳ್ತಾರೆ, ನಮಗೆ ಬೆಳಗಾವಿಯ ನೈಜ ಸುದ್ದಿ, ಜವಾರಿ ಭಾಷೆ ಸುದ್ದಿ ಕಾಕ, ನಾವು ಅಲ್ಲಿಂದ ಬಂದು ಓಟ್ ಹಾಕೋರ್ದೇವಿ ಅನಿವಾಸಿ ಭಾರತೀಯರು, ಅದರ ಸಲುವಾಗಿ ಅಲ್ಲಿಯ ನೈಜ ಸುದ್ದಿ ನಮಗೆ ತಿಳಿಸು, ಇನ್ನೊಮ್ಮೆ ಮೋದಿನ ಆಗಬೇಕು ಕಾಕ ಅಂತ ಹೇಳ್ತಾರೆ. ಅಂದಮೇಲೆ ಮೋದಿ ಮೇಲೆ ಎಷ್ಟು ಪ್ರೀತಿ ರೀ ಇವರಿಗೆ. ಜನಸಾಗರದ ಮಧ್ಯದಲ್ಲಿ ಎಲ್ಲಿ ನೋಡಿದಲ್ಲಿ ಬಾಲಚಂದ್ರ ಜಾರಕಿಹೊಳಿ, ರಮೇಶ ಜಾರಕಿಹೊಳಿ, ಪಂಚನಗೌಡ, ದ್ಯಾಮನಗೌಡರು, ಮಹಾದೇವಪ್ಪ ಯಾದವಾಡ, ವಿಶ್ವನಾಥ ಪಾಟೀಲ್, ಜಗದೀಶ ಮೆಟಗೌಡ, ಅನಿಲ್ ಬೆಳಕೆ, ಎಲ್ಲ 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 ಲೀಡರ್ಗಳು ಇದೇ ಅಭಯ್ ಪಾಟೀಲ್, ಸಂಜಯ್ ಪಾಟೀಲ್, ಮಹಿಳಾ ಮೋರ್ಚಾದವರಿಗೆ ಜೈಕಾರ ಹಾಕೋತ ಇವತ್ತು BS Yediyurappa ಬಂದು ನಾಮಪತ್ರ ಸಲ್ಲಿಸುವ ಕಾರ್ಯಕ್ರಮಕ್ಕೆ ಹಾಜರಿರ್ತಾರ. ಭವ್ಯವಾದ ಆ ರಥದ ಆ ಮೆರವಣಿಗೆಯಲ್ಲಿ ಕೈ ಮುಗಿದು ಎಲ್ಲರಿಗೂ ಸಾಂತ್ವನ ಮತ್ತು ಎಲ್ಲರಿಗೂ ಕೈ ಮುಗಿದು ಕೈ ಬೀಸಿ ಕರೆಯುತ್ತ ಹೊಂಟಾರ ಲೋಕಸಭಾ ಸದಸ್ಯ ಆಗುವಂಥ ಭಾರತೀಯ ಜನತಾ ಪಕ್ಷದ ಅಧಿಕೃತ ಅಭ್ಯರ್ಥಿ. ಇಷ್ಟು ದಿವಸದಿಂದ ಶಾಂತಿ ಪ್ರಚಾರ ಭಾರತೀಯ ಜನತಾ ಪಕ್ಷದ, ಇವತ್ತು ಶುರುವಾಗೈತ್ರಿ ಅರಬಟ. ಇವತ್ತಿನ ಅರಬಟ ಇನ್ನು ಎಲ್ಲಿಯವರೆಗೆ ಹೋಗುತ್ತೈತಿ ಕಾಕೋತ್ಕೊಂಡು ಬೇಕ್ರಲ್ಲ. ಯಾಕಂದ್ರೆ ನಾಗಾಲೋಟದಿಂದ ಓಡುತ್ತಿರುವ ಕುದುರೆಯನ್ನು ಕಟ್ಟಿ ಹಾಕಲಿಕ್ಕೆ ಈಗ ಭಾರತೀಯ ಜನತಾ ಪಕ್ಷ ಬಂದೈತಿ. ಇನ್ನು ಭಾರತೀಯ ಜನತಾ ಪಕ್ಷವನ್ನು ಹಣಿಯಲಿಕ್ಕೆ ಯಾವ ರಣತಂತ್ರಗಳನ್ನು ಕಾಂಗ್ರೆಸ್ದವ್ರು ಮಾಡ್ತಾರೆ ಇನ್ನು ಕಾದು ನೋಡ್ಬೇಕಲ್ರಿ. ಯಾಕಂದ್ರೆ ಇಲ್ಲಿ ಬೆಳಗಾವಿ ಲೋಕಸಭಾದಲ್ಲಿ ಹೆಚ್ಚಿನ ಮುತುವರ್ಜಿ ವಹಿಸಿ ಕಾರ್ಯನಿರ್ವಹಿಸುತ್ತಿರುವವರು ಗ್ರಾಮೀಣ ಭಾಗದ ಕಟ್ಟಾ BJP ಕಾರ್ಯಕರ್ತರು. ಅದರಲ್ಲೂ ಸಂಕಲ್ಪ ಮತ್ತು ಶ್ರದ್ಧಾ, ಇವರಿಬ್ಬರು ಸಂಕಲ್ಪ ತನ್ನ ಸಂಕಲ್ಪದ ಮನೋಭಾವನೆಯಿಂದ, ಶ್ರದ್ಧಾ ಸೊಸೆ ಶ್ರದ್ಧಾ ಮನೋಭಾವನೆಯಿಂದ ಮತಗಳನ್ನು ಸೆಳೆಯುವ ಸಲುವಾಗಿ ಒನ್ ರನ್ ಓಡಾಡಕತ್ತಾರ. ಇದರ ಲಾಭ BJPಗೆ ಎಷ್ಟಾಗತೈತಿ ಅನ್ನೋದು ಕಾದು ನೋಡ್ಬೇಕಲ್ರಿ. ಸಾವಿರಾರು ಜನಸಂಖ್ಯೆಯಲ್ಲಿ ಬಹುಳಷ್ಟು ಪಾಲುದಾರರು ಗೋಕಾಕ ಮತ್ತು ಅರಬಾವಿ ಕಾರ್ಯಕರ್ತರ್ರಿ. ಎಲ್ಲಿ ನೋಡಿದಲ್ಲಿ ಅವರ ಕಾಣಕತ್ತಿದ್ರು. ಯಾವ ಗಾಡಿ ನೋಡಿದ್ರು ಅವ ಗಾಡಿ, ಸಾವ್ಕಾರ ಗಾಡಿ, ಸಾವ್ಕಾರ ಕಳಿಸ್ಯಾರ ಬೋರ್ಡ್ ಸಹಿತಿದ್ದು ರೀ. ಇವೆಲ್ಲ ನೋಡಿದ್ರೆ ಜಗದೀಶ ಶೆಟ್ಟರ್ಗ ಈಗ ಯಾವ ಬಿಗ್ ಟಾನಿಕ್ ಸಿಗತೈತಿ? ಇದೇ ರೀತಿ ಬೆಳಗಾವಿ ಲೋಕಸಭಾದಲ್ಲಿ ಇರುವಂಥ ಜ್ವಲಂತ ಸಮಸ್ಯೆಗಳು ರೈಲು ಅಭಿವೃದ್ಧಿ, ಮಹಾದಾಯಿ ಯೋಜನೆ, ಉದ್ಯೋಗ ಭರವಸೆ ಕಾರ್ಖಾನೆಗಳು, ಇವೆಲ್ಲ ಸಾಕಾರಗೊಳ್ಬೇಕಾದ್ರೆ ನಿಮ್ಮ ಲೋಕಸಭಾ ಸಂಸತ್ ಸದಸ್ಯನನ್ನು ನೇರ ನೇರ ಪ್ರಶ್ನೆ ಮುಖಾಂತರ ಕೇಳ್ರಿ. ನೀ ಏನಾದರೂ ಲೋಕಸಭಾ ಸದಸ್ಯ ಆದಿ, ನಮ್ಮ ಮೂರು ಪ್ರಮುಖ ಯೋಜನೆಗಳದಾವ, ಅವು ಆಗಬೇಕು, ಅವು ಆದ್ರೆ ಮಾತ್ರ ನಿನಗೆ ಮತ ಅಂತ ಹೇಳ್ರಿ. ಇರ್ಲಿಕ್ಕಂದ್ರೆ ಇವ್ರ ಕೈ ಮುಗಿದು ನಿಮ್ಮನ್ನು ಎಮಾರಿಸಿ ಹೋಗಬಾರ್ದ. ಎರಡೂ ಪಾರ್ಟಿ ಅವ್ರಿಗೆ ಹೇಳಾಕತ್ತನ ಕೇಳ್ರಿ. ಇದರಲ್ಲಿ ಅನುಭವಿಕ ರಾಜಕಾರಣಿ ಜಗದೀಶ್ ಶೆಟ್ಟರ್, ಈಗ ಕೇಂದ್ರ ಸರ್ಕಾರವು ಸಹಿತ ಜಗದೀಶ್ ಶೆಟ್ಟರ್ಗೆ ಒಂದು ಸಂದೇಶ ಹೇಳಾಕತ್ತೈತಿ, ಬಹುಮತದಿಂದ ಲೀಡದಿಂದ ಆರಿಸಿ ಬರ್ರಿ, ಕೇಂದ್ರ ಸರ್ಕಾರದಾಗ ಮಂತ್ರಿ ಸ್ಥಾನ ರಿಸರ್ವ್ ಅಂತ್ರಿ. ಕಾರ್ಯಕರ್ತರು ಮಾತಾಡಕತ್ತಾರೆ ಇದನ್ನು. ಇನ್ನು ಕಾರ್ಯಕರ್ತರು ಮತದಾರ ಹತ್ರ ಹೇಳ್ತಾರೆ, ಮತದಾರ ಇದ್ದಾವ ನಮಗೆ ರೈಲ್ವೆ ಮಂತ್ರಿ ಆಗಿ ಬರ್ತಾರಪ್ಪ, ಸುರೇಶ್ ಅಂಗಡಿ ಅವ್ರ ಕನಸು ನನಸಾಕೈತಿ, ಮತ್ತು ನಮಗೆ ರೈಲ್ವೆ ಗಿಲ್ವೆ ಮತ್ತು ನೆನಗುದಿಗೆ ಬಿದ್ದಾವ ಯೋಜನೆಗಳು ಆಕಾವ, ಮತ್ತು ನಮಗೆ ಹೋಗಾಕ ಬರಾಕ ರೈಲ್ವೆ ಆಗ್ತಾವ, ಪ್ಲಾಟ್ಫಾರ್ಮ್ಗಳು ಹೆಂಗೆ ಸುಧಾರಣೆ ಆಗ್ಯಾವ ಅಂಥೇಳಿ ಈ ಯೋಜನೆಗಳನ್ನು ಕಾರ್ಯಕರ್ತರ ಮನೆ ಮನೆ ಮುಟ್ಸಾಕತ್ತಾರ. ಇಲ್ಲಿಂದನ ಸ್ಟಾರ್ಟ್ ಆಗೈತ್ರಿ ಘಟಪ್ರಭಾ, ಗೋಕಾಕ, ಅರಬಾವಿ, ಯರಗಟ್ಟಿ, ಸೌದತ್ತಿ, ಬೈಲಹೊಂಗಲ, ರಾಮದುರ್ಗ, ಸುರೇಬಾನ, ಕಟಕೋಳ, ಗ್ರಾಮೀಣ, ದಕ್ಷಿಣ, ಉತ್ತರ, ಬೆಳಗಾವಿ ನಗರ. ಎಷ್ಟು ಜನ ಕಾರ್ಯಕರ್ತರ ಮನೆ ಮನೆಗೆ ಹೋಗಿ ಮುಟ್ಟಿಸುವಂಥ ಕೆಲಸ ಮಾಡಾಕತ್ತಾರ. ಇವತ್ತಿನ ಈ ಭವ್ಯ ಮೆರವಣಿಗೆ ರಾಮ ಮಂದಿರದ ಒಂದು ಜೈಘೋಷಣೆಯೊಂದಿಗೆ, ಶ್ರೀರಾಮಚಂದ್ರನ ಹೆಸರಿನೊಂದಿಗೆ ಇವತ್ತು ಭಗವಾ ಧ್ವಜಗಳನ್ನು ಹಿಡಿದುಕೊಂಡು ಬಹಳಷ್ಟು ಉಲ್ಲಾಸ ಉತ್ಸಾಹದಿಂದ ಜಗದೀಶ್ ಶೆಟ್ಟರ್ ಅವರ ನಾಮಪತ್ರ ಸಲ್ಲಿಕೆ ಆಗೈತಿ. ಇದರಿಂದ ಇನ್ನು ಎಷ್ಟು ಲಕ್ಷ ಲೀಡಲೆ ಕಾಂಗ್ರೆಸ್ ಬರ್ತೈತೋ BJP ಬರ್ತೈತೋ, ಇನ್ನು 4 ದಿನದಲ್ಲಿ ಸಂಪೂರ್ಣ ಗ್ರೌಂಡ್ ನೆಟ್ವರ್ಕ್ ಮಾಡಾಕ ನಮ್ಮ ಟೀಮ್ ಇಳಿಯಾಕತೈತಿ ಪ್ರತಿ ಗ್ರಾಮದಾಗ. ನಮ್ಮ ಮಾತನಾಡುವ ನಿರೂಪಣೆಗಾರರು ನಿಮ್ಮಲ್ಲಿ ಬರ್ತಾರ, ನಿಮಗೊಂದು ಪ್ರಶ್ನೆ ಕೇಳ್ತಾರ, ಜ್ವಲಂತ ಸಮಸ್ಯೆಗಳ ಬಗ್ಗೆ ಕೇಳ್ತಾರ, ಮೂಲಭೂತ ಸಮಸ್ಯೆಗಳ ಬಗ್ಗೆ ಕೇಳ್ತಾರ, ಆರೋಗ್ಯ, ಶಿಕ್ಷಣ ಮತ್ತು ಅಲ್ಲಿರುವಂಥ ಆಸ್ಪತ್ರೆಗಳ ಬಗ್ಗೆ ಕೇಳ್ತಾರ. ಇದಕ್ಕೆ ನೀವು ನಿರಗ್ರಳವಾಗಿ ಉತ್ತರ ಕೊಡ್ರಿ. ಆ ಉತ್ತರ ಬಂದಂಥ ನಾವು ದೈನಂದಿನವಾಗಿ ಬಿತ್ತರಿಸ್ತೀವಿ. ಹಂಗಾದ್ರೆ ಬೆಳಗಾವಿ ಲೋಕಸಭಾ ಭಾರತೀಯ ಜನತಾ ಪಕ್ಷ ಇನ್ನು ನಾಗಾಲೋಟದಿಂದ ಓಡಾಕತೈತ್. ಜಗದೀಶ್ ಶೆಟ್ಟರ್ ಮತ್ತೇನು ಹೊರಪ ಉಲ್ಲಾಸದಿಂದ ಹೊಂಟಾರ್. ಹಂಗಾದ್ರೆ ನಿಮ್ಮ ಅನಿಸಿಕೆಗಳು ಏನದಾವ? ಲೈಕ್ ಮತ್ತು ಶೇರ್ ಮಾಡ್ಕೋತ ಹೋಗ್ರಿ. ಯೂಟ್ಯೂಬ್ದಾಗ ಬಟನ್ ಹೊಡಿತು ಬರ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗ ನಾಳೆನೇ ಗ್ರೌಂಡ್ ರಿಪೋರ್ಟ್ದಿಂದ ಬರ್ತೀನಿ. ನಮಸ್ಕಾರ.